ಊರು ವಾಡ మంచి కానే దేశమ కాడ తిన్న. ఇంకే నేనుంటే కత్తికేయుడు వచ్చిపోయాడే, దేశాలన్నీ తిరిగి వచ్చి. Thank you. ಏನು ಅಡುಗೆ ಮಾಡಿದ್ದೀಯ ಅಣ್ಣ? ಏನು ಅಡುಗೆ ಮಾಡಿದ್ಯಾ? ಏನು ಅಡುಗೆ ಮಾಡೋದು ತಂಗ್ಯವ್ವ? ಬಾ ಬಾ ಬಾ. ನಾನು ಸ್ವಲ್ಪ ಒಂದು ವಿಡಿಯೋ ಎಡಿಟ್ ಮಾಡಬೇಕಿತ್ತು, ಅದಕ್ಕೋಸ್ಕರ. ನಿನ್ನ ನಂಬಿದಯ್ಯ ಯಾರು, ಅದು ಯಾರು ಬರೆದವನೇ ನಿನ್ನ. ಹೈಡಲ್ಲಿರಬೇಡಿ, ಮೆಸೇಜ್ ಮಾಡಿ, ಕಾಮೆಂಟ್ ಹಾಕಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ.
ಅಡುಗೆ ಇಲ್ಲದ ಈ ಮನೆಯಲ್ಲಿ ರೊಟ್ಟಿ ತಂದಿರುವೆ. ಅಡುಗೆ ನಮ್ಮ ತಂಗಿ ಅಡುಗೆ ಮಾಡ್ಕೊಡ್ತಾರಂತ ಅಡುಗೆನೇ ಮಾಡೋಕ್ಕೋಗಿಲ್ಲ ಗೊತ್ತಾ? ನಿನ್ನ ನಂಬಿದಯ್ಯ ತಂಗ್ಯವ್ವ ಇದ್ದ ಮೆಸೇಜ್ ಮಾಡು. ನಿನ್ನ ನಂಬಿದಯ್ಯ. ಅಡಿಗೆ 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 ಸೂಪರ್ ಸೂಪರ್ ಅಡಿಗೆ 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 ಸೂಪರ್ ಸೂಪರ್ ಅಡಿಗೆ. ತಂಗ್ಯವ್ವ ಮೆಸೇಜ್ ಮಾಡವ್ವ. ನಿನ್ನ ನಂಬಿದಯ್ಯ ಕಷ್ಟ ಕಾಲಕ್ಕೆಲ್ಲ ನಂಬಿದಯ್ಯ. ಹಾಯ್ ಹಾಯ್ ತಂಗಿ, ಬಾರವ್ವ ಬಾರವ್ವ. ಮತ್ತು ನಂದು ಅಡುಗೆ ನನ್ನ ಸಾಂಬಾರು, ಬೆಳಗ್ಗೆ ಸಾಂಬಾರು ಮತ್ತು ಬೆಳಗ್ಗೆ ಅನ್ನ ಇತ್ತು, ಬೆಳಗ್ಗೆ ಸಾಂಬಾರು ಇತ್ತು, ತಿಂದ್ಬಿಟ್ಟೆ ತಂಗಿವ್ವ. ಅಡುಗೆ ಅಡುಗೆ ಯಾವ ಊರಿಗೆ ಅಪ್ಪ ಅಮ್ಮ ತಂದೆ? ಶಿಡ್ಲಘಟ್ಟ ಏರಿಯಾ ತಂಗಿವ್ವ. ಶಿಡ್ಲಘಟ್ಟ ಏರಿಯಾ ತಂಗಿ. ನಿಂದೇನು? ನಾನೊಂದು ವಿಡಿಯೋ ಎಡಿಟ್ ಮಾಡಬೇಕಿತ್ತು, ಅದಕ್ಕೆ ಹೋಗಿದ್ದೆ. ವಿಡಿಯೋ ಹಾಕಬೇಕಿತ್ತು, ಅದಕ್ಕೆ ಹೋಗಿದ್ದೆ. ನೆಟ್ವರ್ಕ್. ಯಾವ ಊರಿಗೆ ಅಪ್ಪ ತಂದೆ? ನೆಗ್ತಾ ಇದೀಯಾ? ಓಕೆ, ಯಾಕೆ ನೆಗ್ತಾ ಇದೀಯಾ? ನಗಬೇಡ ಕಣ. ಏನು ತಂಗ್ಯವ್ವ ಸಮಾಚಾರ? ನೀನು ಏನು ಅಡುಗೆ ಮಾಡಿದ್ಯಾ ಸ್ಪೆಷಲ್ ಹೇಳು. ಏನು ಅಡುಗೆ ಮಾಡಿದ್ಯಾ? ಅಯ್ಯೋ, ನಾನು ಹಾಕ್ಕೊಂಡಿದ್ದಷ್ಟೇ, ನನಗೆ ಮಾತ್ರ ತಾನೇ. ಅದೇ ಮೂರು ಮೆಣಸಿನ್ಕಾಯಿ 10 ಪೀಸ್ ಹಾಕಿ ಮಾಡ್ಕೊಂಡಿದ್ದೆ ಗೊತ್ತಾ? ನಮ್ಮ ಕೊಡಬೇಕು ಅಂದ್ಕೊಂಡೆ, ಇಲ್ಲಿಂದ ಪಾರ್ಸಲ್ ಮಾಡೋಕ್ಕಾಗಲ್ಲ ಅಂತ ನಿನ್ನ ಬದಲು ನಾನೇ ತಿಂದ್ಬಿಟ್ಟೆ, ಬಜ್ಜಿ ತಿಂದ್ಬಿಟ್ಟೆ. ಓಕೆ, ಸೂಪರ್ ಸೂಪರ್ ಅಡುಗೆ ತಂಗಿ. ಬಜ್ಜಿ ಅಲ್ಲ ಆಯಿತು, ಮತ್ತು ಈರುಳ್ಳಿ ಅದು ಆಗೋಯಿತು, ಅದು ಆಗೋಯ್ತು. ಏನು ಮಾಡೋದು ಅದಕ್ಕೆ?
ಯಾವುದಾದ್ರು ಒಂದು ಕೋತಿನ ಹುಡ್ಕೋಣ, ಕೋತಿನ ಮಾಡ್ಕೊಳ ಅಂತ ನೋಡ್ತಾ ಇದ್ದೀನಿ. ಅದು ಒಂದು ಆಗ್ತಾ ಇಲ್ಲ. ನನಗೆ ಹೆಂಗೆ ಗೊತ್ತು? ಬಜ್ಜಿ ಬಜ್ಜಿ ಅಲ್ಲ, ಮಜ್ಜಿ ಅದು. ಬಜ್ಜಿ ನಾ ಬಜ್ಜಿ ಮಾಡಿಲ್ಲ, ನಮ್ಮ ಅಜ್ಜಿನ ಮಾಡಿದ್ದೆ. ತಂಗಿ, ನನಗೆ ಹೆಂಗೆ ಹೆಂಗೆ ಗೊತ್ತಾ? ಓಕೆ, ನಿನ್ನ ತಿನ್ನು, ಖುಷಿಯಾಗಿರು, ಅಷ್ಟೇ ಸಾಕು. ಓಕೆ ಓಕೆ, ನಾನು ನಿನ್ನನ್ನು ತಿನ್ನುವ, ಖುಷಿಯಾಗಿರು. ತಂಗಿ, ನೀನು ಖುಷಿಯಾಗಿರ್ಬೇಕಲ್ಲ. ನಮ್ಮ ತಂಗಿ ಖುಷಿ, ಅಣ್ಣನ ಖುಷಿಯಾಗಿರ್ತಾನೆ. ನಮ್ಮ ಅಜ್ಜಿ ಅಜ್ಜಿ ಎಲ್ಲ ಕೋಳಿ ಬಜ್ಜಿ. ಅಯ್ಯೋ, ಕೋಳಿ ಬಜ್ಜಿ ಯಾರು ಮಾಡ್ತಾರೆ? ಅಯ್ಯೋ, ನಿನ್ಗೊಂದು ವಿಷಯ ಹೇಳಬೇಕು ಅಂದ್ಕೊಂಡೆ. ನಾನೇನು ಗೊತ್ತಾ, ಒಂದ್ಸಲ ಹಾಸ್ಟ್ಲಲ್ಲಿ ಅಡುಗೆ ಮಾಡ್ತಾ ಇದ್ದೆ. ಹಾಸ್ಟ್ಲಲ್ಲಿ ಕೆಲಸ ಮಾಡ್ತಾ ಇರುವಾಗ ಯಾರೂ ಇಲ್ಲ ಅಡುಗೆ ಮನೆಯಲ್ಲಿ. ಒಬ್ಬನೇ ಇದ್ದೀನಿ. ಮೊಬೈಲು ಸಾಂಗ್ ಹಾಕಿದ್ದೀನಿ. ಫುಲ್ ಒಬ್ಬನೇ ಕೆಲಸ ಮಾಡ್ಕೊಂಡು ಹಾಡು ಕೇಳ್ತಾ ಇದ್ದೀನಿ. ಬೇಳೆ ಹಾಕಿದ್ದೀನಿ, ರಸಮ್ ಮಾಡಬೇಕು, ಬೇಳೆ ಹಾಕಿದ್ದೀನಿ. ಬೇಳೆ ಜೊತೆಗೆ ಮೊಬೈಲ್ ಹಾಕ್ಬಿಟ್ಟಿದ್ದೀನಿ, ಗೊತ್ತಾ? ಒಂದು ನೋಡಿ ಮೊಬೈಲ್. ಮತ್ತೆ ಇನ್ನೊಂದು ಮೊಬೈಲ್ ತಕ್ಕೊಂಡೆ, ಅದು ಹೋಯ್ತು. ಅದು ಹೋದ್ಮೇಲೆ ಮತ್ತೆ ಇನ್ನೊಂದು ತಗೊಂಡೆ, ಅದು ಹೋಯ್ತು. ಮತ್ತೆ ಇನ್ನೊಂದು ತಗೊಂಡೆ. ಕೆಲಸ ಮಾಡ್ತಾಯಿರೋ ಜಾಗದಲ್ಲಿ ಯಾರೋ ಕಳ್ತನ ಮಾಡಿಬಿಟ್ರು. ಎಷ್ಟು ಮೊಬೈಲ್ ಗೊತ್ತದ? ಇವಾಗ ಕೊಟ್ಟು ಅಂತ ಮೊಬೈಲ್ ಯಾರಿಗೂ ಸಿಗಲ್ಲ. ಕಳ್ತನ ಮಾಡಿಬಿಟ್ಟು ತಂಗಿ ನನ್ನ ಮೊಬೈಲು, ಗೊತ್ತಾ? ಅದು ಓದಿದ್ ಅದು ಮೊಬೈಲ್ ಯಾವಾಗ ಹೋಯ್ತು ಆವತ್ತಿಂದ ನನ್ನ ಮೊಬೈಲ್ ತಂಗಿವ. ನನ್ನ ಹತ್ರ ಇರೋ ಮೊಬೈಲ್ಗೆ ಇವತ್ತು, ಆಯಿತಾ, ಈ ಯಾವ ಮೊಬೈಲ್ ಇವತ್ತಿಗೂ ರಿಪೇರಿ ಮಾಡ್ತಿಲ್ಲ, ಗೊತ್ತಾ? ಯಾರು ಇನ್ನೂ ಲೈವಲ್ಲಿ ಇದ್ದೀರಪ್ಪ, ಕಾಮೆಂಟ್ ಹಾಕ್ರಪ್ಪ, ಲೈಕ್ ಕೊಡ್ರಪ್ಪ. ನಾನು ಲೈವ್ ಏನು ಮಾಡ್ತೀನಿ ನಮ್ಮ ಹೌದಾ? ಹಿಂಗೆ ಅಣ್ಣ ತಂಗಿ ಈ ಬಂದ ಅತ್ತಿಗೆ ಬಂದ ಮೇಲೆ ಗೋವಿಂದ. ನನಗೆ ಯಾರೇ ಆಗಲಿ ತಂಗಿಯವ್ವ, ಆಯಿತಾ, ನಮ್ಮ ತಂಗಿನ ಚೆನ್ನಾಗಿ ನೋಡ್ಕೋಬೇಕು. ಯಾರೇ ಬರಲಿ, ನಮ್ಮ ತಂಗಿನ ಚೆನ್ನಾಗಿ ನೋಡ್ಕೋಬೇಕು. ಚೆನ್ನಾಗಿ ನೋಡ್ಕೋ ಸಿಗಬೇಕು.
ಹಾಗಾದರೆ ಅಯ್ಯೋ, ಹಾಗಾದರೆ ಮೊಬೈಲ್ ಹೋಯ್ತು ತಂಗಿ, ಹೋದು ಬೇಳೆ ಜೊತೆನೇ ಹೋಯ್ತು. ಮತ್ತೆ ಎತ್ತಿ ಬಿಸಾಕ್ಬಿಟ್ಟೆ. ನೋಡಿದೆ, ನನ್ನ ಮೊಬೈಲ್ ಎಲ್ಲೋಯ್ತು, ಎಲ್ಲೋಯ್ತು ಅಂತ ಹುಡುಕ್ತಾ ಇದ್ದೀನಿ. ಬೇಳೆ ಎಲ್ಲ ಇದಾಗಿದೆ. ನೋಡಿದೆ ಮೊಬೈಲ್. ಮತ್ತೆ ರಸಂ ಮಾಡಿ ಬೇಳೆ ಇದಕ್ಕೆ ಹಾಕಿದ್ದೀನಿ, ಆವಾಗ ಬರ್ತಾ ಇದೆ ಮೊಬೈಲ್. ಬೇಡ ಬಿಡು ತಂಗಿ, ಅದು ಯಾರೋ ಎತ್ಕೊಂಡೋದ್ರು ಗೊತ್ತಾ? ಟೆನ್ಷನ್ ಮಾಡ್ಕೋಬೇಡ, ನಾನು ಪೊಲೀಸ್. ಅಯ್ಯೋ ತಂಗಿ, ನಾನು ಅದಕ್ಕೆ ಟೆನ್ಷನ್, ಪೊಲೀಸ್ ಕಂಪ್ಲೇಂಟ್ ಕೊಟ್ಟರು. ಅದು ಕಳ್ತನ ಆಗಿದೆ, ಕಳ್ತನ ಮಾಡಿ ಸಿಕ್ಕೋದ್ರು, ಆಯಿತಾ? ಸಿಕ್ಕಿದ್ದು ಆಗಾಯಿತು, ಆಗಾಯ್ತು ಬಿಡಿ. ನಾವು ನೋಡ್ಬೇಕು ತಂಗಿ, ಇಂಥವ್ರೇ ಕಳ್ತನ ಮಾಡಿದ್ದಾರೆ ಅಂತ ನಾವು ನೋಡಿದ್ರೆ ಅಂತ. ಅದು ಕಳೆದೋಯ್ತು, ಬಸ್ಸಲ್ಲಿ ಬಿದ್ದೋಗಿದೆ ಅದು. ನಾನು ಕೆಳಗಡೆ ಬಿದ್ದೋಗಿದೆ, ಯಾರು ಸಿಕ್ತೋ ಗೊತ್ತಿಲ್ಲ. ಮತ್ತೆ ಇದರಲ್ಲಿ ಯಾವುದ್ರಲ್ಲಿ ಫಿಲಮ್ಗೆ ಹೋದೆ, ಫಿಲಮ್ ಟಾಕೀಸ್ ಹತ್ರ ನೋಡಿಕೊಂಡು ಮೊಬೈಲು ಇಲ್ಲ. ಅಣ್ಣ ತಂಗಿ, ಹೌದು, ನನ್ನ ತಂಗಿ ನೀನು. ಗೊತ್ತಾ? ಇನ್ನೊಬ್ಬರು ಬರ್ತೀನಿ ಅಂದರು, ಬರಲೇ ಇಲ್ಲ. ಅಣ್ಣ ಬರ್ತೀನಿ ಅಂತ ಹೇಳಿದ್ದು, ಬರಲೇ ಇಲ್ಲ. Thank you, thank you, thank you ತಂಗಿ, thank you my heart. ಹೌದು ತಂಗಿ, ನಾನಿವತ್ತು ಖುಷಿಯಾಗಿದ್ದೀನಿ ತಂಗಿ. ಇವತ್ತೇ ತಂಗಿ ಲೈವಲ್ಲಿ ಅಷ್ಟೋ ತನಕ, ಕೊನೆ ತನಕ ಸಪೋರ್ಟ್ ಮಾಡಿದ್ದೀನಿ. ತುಂಬ ತುಂಬ thank you ತಂಗಿ. ಅಯ್ಯೋ, ನನ್ನ ನೆಟ್ವರ್ಕ್ ಇನ್ನು 6 ನಿಮಿಷ ಇದ್ದಿದ್ರೆ 1 ಅವರ್ ಆಗ್ತಾಯಿತ್ತು. ಆಯಿತು, ಮತ್ತೆ ಯಾರೋ ಬಂದರು. 10 ಲೈವ್ ಆನ್ ಮಾಡವ್ವ, ಬರ್ತೀನಿ. ನನಗೂ ಸ್ವಲ್ಪ ಬೇಜಾರು ನನ್ನ ಲೈವಲ್ಲೇ. ನಿನ್ನ ಲೈವಲ್ಲಿ ಆದರೂ ಕಾಲ ಕಳೀತೀನಿ. ಲೈವ್ ಆನ್ ಮಾಡವ್ವ, ನಿನ್ನ ಲೈವ್ ಆದರೂ ಬರ್ತೀನಿ. ವೈ ಅದು ನಿನ್ನ ಲೈವ್ ಆದರೂ ಆನ್ ಮಾಡು, ಆಯಿತಾ? ನಿನ್ನ ಲೈವಲ್ಲಾದರೂ ಸಪೋರ್ಟ್ ಮಾಡ್ತೀನಿ. BARBI ಏನು BARB ಸ್ವಲ್ಪ ಹೊತ್ತು ಸಪೋರ್ಟ್ ಮಾಡ್ತೀನಿ ತಂಗಿ, ಆಯಿತಾ? ಏನು ಮಾಡೋದು, ಆ ದೇವರು ಒಂದೊಂದೆಲ್ಲ ಬರ್ದಿರೋ.
ಮೊನ್ನೆ ಬಿತ್ತು, ಮತ್ತೆ ಸೈ ಅಂತ ಗೆರೆ ಹೋಗಿದೆ. ನನಗೆ ಕೆಲಸ ಇದೆ, ನಿನಗೆ ಸಪೋರ್ಟ್ ಮಾಡಿಕೊಂಡು ನಾನು ಫ್ರೀಯಾಗಿದ್ದರೆ ಫುಲ್ ಸಪೋರ್ಟ್ ಮಾಡ್ತೀನಿ. ನನಗೆ ಯಾವಾಗಲೂ ಅಷ್ಟೇ ತಂಗಿಯವ್ವ, ನಿನ್ನ ಕೆಲಸ ಇರುತ್ತೆ ಅಂತ ನಂಗೆ ಗೊತ್ತು. ನಿನ್ನ ಲೈವಲ್ಲಿ ನೋಡಿದೆ, ಅದಕ್ಕೋಸ್ಕರ ಟೂ ಆಯಿತಾ? ಡಬ್ಬ ಹುಡುಗಿನ ಹುಡುಕೊಡು ಅಂತ ಬರ್ದೇ ಇಲ್ಲ. ನಮ್ಮ ತಂಗಿಯವ್ವ, ನಿನ್ನ ಜೊತೆ ಲೈವಲ್ಲಿ ಎಷ್ಟು ಮಾತನಾಡಿದ್ರು ಅದು ಸಾಕಾಗಲ್ಲ ತಂಗಿಯವ್ವ. ನಿನ್ನ ವಾಯ್ಸ್ ಕೇಳಲೇಬೇಕು, ಅದಕ್ಕೆ ಫೋನ್ ಮಾಡ್ತೀನಿ ತಂಗಿಯವ್ವ ಅಂತ ನಾನು ಹೇಳೋದು ಆಯಿತಾ? ನೀನು ಲೈವ್ ಆನ್ ಮಾಡುವ, ಖಂಡಿತ ಬರ್ತೀನಿ ಆಯಿತಾ? ಲೈವ್ ಆನ್ ಮಾಡು. ನಿನ್ನ ನೀನು ಲೈವ್ ಆನ್ ಮಾಡು. ಯಾರೇ ಬರಲಿ ಯಾರೇ ಹೋಗಲಿ, ನಾನು ಸಪೋರ್ಟ್ ಮಾಡ್ತೀನಿ ನಿನಗೆ ಮಾತ್ರ. ಯಾರೇ ಬರಲಿ ಯಾರೇ ಹೋಗಲಿ, ನಾನು ಕೊನೆಯ ತನಕ ಸಪೋರ್ಟ್ ಮಾಡಿ. ಯಾರ ಪಕ್ಕದ ಎಲ್ಲ ನನ್ನ ಲೈವ್ ಬಂದ್ಬಿಡಿ. ಇವತ್ತಾಕೆ ಇನ್ನು ತೆಲುಗು ಹಿಂದಿನವರು ಬಂದಿಲ್ಲ? ಇನ್ನು ಐಡಲ್ ಇರಬೇಡಿ, ಬನ್ನಿ ಬನ್ನಿ. ತಂಗಿಯವ್ವ, ಲೈವ್ ಆನ್ ಮಾಡ್ತೀಯಾ ಹೇಳು, ಬರ್ತೀನಿ ಇವಾಗ. ಲೈವ್ ಆನ್ ಮಾಡ್ತೀನಿ ಅಂದರೆ ಖಂಡಿತ ಬರ್ತೀನಿ. ನೀನು ಲೈವ್ ಆನ್ ಮಾಡವ್ವ ಪ್ಲೀಸ್. ಹೋಗವ್ವ, ಹೋಗಿ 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 ತಂಗಿ, ಲೈವ್ ಆನ್ ಮಾಡು. ನಾನು ಆಫ್ ಮಾಡ್ಕೊಂಡು ಬಂದ್ಬಿಡ್ತೀನಿ. ನನ್ನ ಲೈವಲ್ಲಿ ಯಾರೂ ಬರಲ್ಲ ಇನ್ನು. ನಾನು ಇವತ್ತೇ 19 ಲೈಕ್ ನೋಡಿದ್ದು. ಇಷ್ಟು ದಿನದಲ್ಲಿ ಇವತ್ತೇ 19 ಲೈಕ್ ನೋಡಿದ್ದೀನಿ. ಮೊದಲು ಬರ್ತಾಯಿತ್ತು, ಇವಾಗ ಕಮ್ಮಿ ಆಗಿತ್ತು. ಇವತ್ತೇ ನೋಡಿದ್ದೀನಿ, 19 ಲೈಕ್ ನೋಡಿದ್ದೀನಿ ನನಗೆ ಫಸ್ಟ್. ಮೊದಲು ಜಾಸ್ತಿ ಬರ್ತಾಯಿತ್ತು, ಇವಾಗ ಬರಲ್ಲ. ಮೊದಲು ಬೆಳಗ್ಗೆನೇ ಮಾಡ್ತಾಯಿದ್ದೆ ತಂಗಿ ಲೈವು. ಬೆಳಗ್ಗೆ 6 ಗಂಟೆಗೆ ಮಾಡ್ತಾಯಿದ್ದೆ, ಆವಾಗ ಜಾಸ್ತಿ ಬರ್ತಾಯಿತ್ತು ಲೈಕು. ಮತ್ತು ಮಾಡೋದು ಬಿಟ್ಬಿಟ್ಟೆ. ಮತ್ತು ಮೊದಲು ಬೆಳಗ್ಗೆನೇ ಆನ್ ಮಾಡ್ತಾಯಿದ್ದೆ, ಬೆಳಗ್ಗೆ ಒಂದ್ಸಲ ಆನ್ ಮಾಡ್ತಾಯಿದ್ದೆ.
ಮಾಡು ಮಾಡು, ಖಂಡಿತ ಬರ್ತೀನಿ. ಇವಾಗ ಮಾಡು, ಲೈವ್ ಆನ್ ಮಾಡು. ಬೆಳಗ್ಗೆ 6 ಗಂಟೆಗೆ ಒಂದ್ಸಲ ಮತ್ತು 11 ಗಂಟೆಗೆ ಒಂದ್ಸಲ ಆ ಥರ ಮಾಡ್ತಾಯಿದ್ದೆ. ಇವಾಗ ಮಾಡೋದೇ ಬಿಟ್ಬಿಟ್ಟೆ. ಎಲ್ಲಿ? ಅಯ್ಯೋ ಕರ್ಮ, ಅಳಬೇಡ, ಯಾಕೆ ಅಳ್ತಾ ಇದ್ದೀಯಾ? ಹಾಂ, HOGBING. ಅಳಬೇಡ ತಂಗಿ, ಏನಾಗಿದೆ? ನನಗೂ ಅಳು ಬರುತ್ತೆ, ಅಳಬೇಡ, ಅಳಬೇಡ ಕಂದ. ನಾನು ಅಳಬೇಕಾದ್ರೆ ಅಳ್ತೀನಿ. ಏನಾಗಿದೆ ತಂಗಿ? ಅಳಬೇಡ, ಲೈವ್ ಆನ್ ಮಾಡು, ಬರ್ತೀನಿ. ELI ಇಲ್ಲ, HOGBIMU. ನಿನ್ನ ಇಂಗ್ಲೀಷ್ ನಂಗೆ ಅರ್ಥ ಆಗಲ್ಲ, ನೀನು ಕಣ್ಣಲ್ಲಿ ನೀರು ಹಾಕ್ಬೇಡ, ಆಯಿತಾ? ಅಳಬೇಡ, ಖಂಡಿತ ಬರ್ತೀನಿ, ಅಳಬೇಡ ಪುಟ್ಟ. ನನಗೆ ನಿನ್ನ ಬಿಟ್ಟರೆ ಯಾರಿದ್ದಾರೆ ಹೇಳು? ಕೇಳಿಸಿಲ್ಲ ಅಣ್ಣ, ಸೌಂಡ್ ಕಮ್ಮಿ ಆಯಿತು. ವಾಯ್ಸ್ ಬರ್ತಾ ಇದೆ ತಂಗಿಯವ್ವ, ಅಳಬೇಡ. ನನಗೂ ಯಾಕಂದ್ರೆ ನಿನ್ನ ಕಣ್ಣಲ್ಲಿ ನೀರು ಬಂದರೆ ನನಗೂ ಅಳು ಬರುತ್ತೆ ಗೊತ್ತಾ? ನಿನಗೆ ಏನೂ ಆಗಬಾರ್ದು ಅಂತ ನಾನು ಕಾಯ್ಕೊಂಡಿದ್ದೀನಿ. ಏನೂ ಆಗಬಾರ್ದು ನಮ್ಮ ತಂಗಿಗೆ, ಆಯಿತಾ? ನಾನು ಯುದ್ಧ ಮಾಡೋಕ್ಕೂ ರೆಡಿನೇ ತಂಗಿ. ಲೈವ್ ಆನ್ ಮಾಡು, ಖಂಡಿತ ಬರ್ತೀನಿ. ಎಲ್ಲರಿಗೂ ಬಾಯ್ ಬಾಯ್. ನಾನು ಲೈವ್ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರು ಇದ್ದೀರಾ ಎಲ್ಲ ನಮ್ಮ ತಂಗಿ ಲೈವ್ ಬಂದುಬಿಡಿ, ಆಯಿತಾ? ಮಾಡಿ ತಂಗಿ, ಖಂಡಿತ ಬರ್ತೀನಿ. ನಾನು ಎಂಡ್ ಮಾಡ್ತಾ ಇದ್ದೀನಿ, 5 ನಿಮಿಷ ಬಿಟ್ಕೊಂಡು ಬರ್ತೀನಿ. Bye bye, tata, see you.